ಮೊದಲಿಗೆ ನಾನು ನನ್ನ ವಿಚಾರನ ಅನೌನ್ಸ್ ಮಾಡಬೇಕಿದೆ. ನನ್ನ ಮೇಲೆ ನಂಬಿಕೆ ಇಟ್ಟು ಬನ್ನಿ ಸುರೇಶಣ್ಣ ಅಂತ,
ಆಯ್ತಾ?
ನನ್ನ ಮೇಲೆ ನಂಬಿಕೆ ಇಟ್ಟು ಬಹುಶಃ ಈ ಒಂದು ಮೂರು ವರ್ಷಗಳಲ್ಲಿ, ಎರಡು ವರ್ಷಗಳಲ್ಲೇನೋ ಕೆಪಿಸಿಸಿ ಅಧ್ಯಕ್ಷರು ಶ್ರೀ ಡಿ ಕೆ ಶಿವಕುಮಾರ್ ಅವರು ನನ್ನನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು.
ಇನ್ನೂ ವಿಚಾರ ಬಂದಿಲ್ಲ ಇವ್ರಿಗೆ.
ಅವರು ಕೊಟ್ಟ ಎಲ್ಲ ಜವಾಬ್ದಾರಿಗಳನ್ನು ಬಹುಶಃ ಚುನಾವಣೆ ಮುಗಿಯವರಿಗೆ ಮುಗಿಯುವವರೆಗೆ ಯಥಾವತ್ತಾಗಿ ಅವರ ನಿರೀಕ್ಷೆಗೂ ಮೀರಿ ನಾನು ಆ ಕೆಲಸ ಮಾಡಿದ್ದೀನಿ. ಅಷ್ಟು ಮಟ್ಟಿಗೆ ಆ ತೃಪ್ತಿ ಇದೆ. ಆದ್ರೆ ಇವತ್ತಿಗೆ ನಾನು ಅದನ್ನ ನಿರ್ವಹಣೆ ಮಾಡುವಂತಹ ಮನಸ್ಥಿತಿನಲ್ಲೂ ಇಲ್ಲ. ಇದರ ಜೊತೆಗೆ ಅಂತಹ ವಾತಾವರಣ ಕೂಡ ತೀರಾ ಕಲುಷಿತ ಆಗಿರೋದ್ರಿಂದ ಆ, ನಾನು ಆ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಟು ಆ, ತೆರಳುವಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಹಾಗಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ನನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಈಗಾಗಲೇ ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಅದನ್ನ ಅವರ ಕಚೇರಿಗೆ ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಈಗ ಇನ್ನೊಂದ್ ಸಾರಿ ಅದು ಅಕ್ಸೆಪ್ಟ್ ಆಗ್ಲಿ ಅನ್ನೋ ಕಾರಣಕ್ಕೆ ಸಾರ್ವಜನಿಕವಾಗಿ ನಾನು ಹೇಳಿ ನನ್ನ ಅಧ್ಯಕ್ಷರಿಗೆ ಮುಜುಗರ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳಕ್ ಬಂದಿರ್ಲಿಲ್ಲ. ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಆದ್ರೆ ಯಾವಾಗ ಅಕ್ಸೆಪ್ಟ್ ಆಗಿಲ್ಲ, ಈಗ ವಿಧಿ ಇಲ್ಲ. ನಾನು ಸಾರ್ವಜನಿಕವಾಗಿ ತಮ್ಮಗಳ ಮುಖಾಂತರ, ಪತ್ರಕರ್ತ ಬ ಸ್ನೇಹಿತರುಗಳ ಮುಖಾಂತರ ಅವ್ರಿಗೆ ಅದು ತಲುಪಲಿ, ಸೊ ನನಗೆ ಆ ಬಿಡುಗಡೆ ಕೊಡ್ಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಸಾರಿ ನಾನೀಗ ಆ ರೆಸಿಗ್ನೇಷನ್ ಲೆಟರ್ನ ರಿಮೈಂಡ್ ಮಾಡಿ ಕಳಿಸ್ತಾ ಇದ್ದೀನಿ. ಅದರಲ್ಲೇ ಇಲ್ಲಿದೆ. ಒಂದು ಸೆಂಟೆನ್ಸ್ ಮಾತ್ರ ಅಡಿಷನಲ್ ಆಗಿ ಆಡ್ ಮಾಡಿದ್ದೀನಿ, ಬಿಟ್ಟರೆ ಉಳಿದಿದ್ದೆಲ್ಲ ಯಥಾವತ್ತಾಗಿದೆ. ಆಯ್ತಪ್ಪ, ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ವರ್ಷದಿಂದ ಇದ್ದವ್ರು ಇದಕ್ಕಿದ್ದಂಗೆ ಯಾಕೆ ಬಿಡಕ್ ನೀವು ರೆಡಿ ಆದ್ರಿ ಅಂತದ್ದು ಏನ್ ಅನ್ಯಾಯ ಆಯ್ತು? ಎಲ್ರದ್ದು ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಕೇಳೋ ಮೊಟ್ಟ ಮೊದಲನೇ ಪ್ರಶ್ನೆ, ಸರ್ಕಾರ ಬಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಇನ್ನೂ ನಾಲ್ಕು ವರ್ಷ ಟೈಮ್ ಅದೇ, ಈಗಲೇ ಯಾಕೆ ಬಿಡ್ತೀರಿ? ಒಂದು. ಎರಡನೇದು, ಗೆದ್ದಿದ್ದೀರಿ ಕೂಲಿ ತಗೊಳ್ಳಿ, ಇದೆರಡನೇದು. ಮೂರನೇದು, ಅವಕಾಶ ಸಿಕ್ಕಾಗ ಹಿಂಗ್ ಬಿಟ್ಕೊಂಡೆ ಹೋದ್ರೆ ನೀವು ಏನ್ ಮಾಡಕ್ ಸಾಧ್ಯ, ಏನ್ ಮುಂದಿನ ನಿಮ್ ನಿಲುವೇನು, ನಾವೇನಾಗ್ಬೇಕು, ಈ ಪ್ರಶ್ನೆಗಳೆಲ್ಲವೂ ಇದಾವೆ. ಬಹುಶಃ ನಿಮ್ಮಲ್ಲಿ ಬಹುತೇಕ ಜನರುಗಳಿಗೆ ಗೊತ್ತಿದೆ, ಪತ್ರಕರ್ತರಿಗಂತೂ ವಿಶೇಷವಾಗಿ ಗೊತ್ತಿದೆ. ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿಜ್ಞಾ ಕಾರ್ಯಕ್ರಮದಿಂದ ಪ್ರಾರಂಭ ಆಗಿ ಕೆಪಿಸಿಸಿಯಿಂದ ನಿರ್ದೇಶನ ಕೊಟ್ಟಂತಹ ಪ್ರತಿಯೊಂದು ಕಾರ್ಯಕ್ರಮಗಳು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಯಥಾವತ್ತಾಗಿ ಉಳಿದ ನಮ್ಮ ಹಾಲಿ ಶಾಸಕರುಗಳಿರ್ಬೋದು, ಹಾಲಿ ಮಂತ್ರಿಗಳಿರ್ಬೋದು, ಅವತ್ತಿಗೆ ಅವರೆಲ್ಲ ಅವರವರ ಕ್ಷೇತ್ರಗಳಲ್ಲಿ ಯಾವ ರೀತಿಯಲ್ಲಿ ನಿಭಾಯಿಸಿದ್ರೋ ಒಂದು ಒಂದು ಪಕ್ಷ ಅವರಿಗಿಂತ ಒಂದು ನೂಲು ಮುಂದೆ ಇನ್ನ ಚೆನ್ನಾಗಿ ನನ್ನ ಕಾರ್ಯಕ್ರಮಗಳನ್ನೆಲ್ಲ ಆಯೋಜನೆ ಮಾಡಿದ್ದೀನಿ, ಮಾಡ್ತಾ ಬಂದಿದ್ದೀನಿ. ಬಹುತೇಕ ನನಗೆ ಈ ಸಾರಿಗೆ ಕಳೆದ ಸಾರಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅನ್ನುವಂಥದ್ದೊಂದು ಕೂಡ ಇತ್ತು.
ಆ ನಿಟ್ಟಲ್ಲಿ ಕೆಲಸ ಮಾಡಿದಾಗ ಆ ಥರದ್ದೆಲ್ಲದು ಅಭಿಪ್ರಾಯಗಳಿದ್ವು. ಆದ್ರೆ ಕಡೆ ಗಳಿಗೆನಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ, ಪುನಃ ರೈತ ಸಂಘಕ್ಕೆನೆ ಈ ಸರಿ ಬಿಟ್ಕೊಡ್ಬೇಕು ಅನ್ನುವಂತಹ ಒಂದು ತೀರ್ಮಾನನ ಕಾಂಗ್ರೆಸ್ ಪಕ್ಷದವರು ತಗೊಂಡ್ರು. ಇದನ್ನು ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಕನಿಷ್ಠ ಸೌಜನ್ಯಕ್ಕಾದ್ರೂ ಕೂಡ ಪ್ರತಿಜ್ಞಾ ಕಾರ್ಯಕ್ರಮ ಇರ್ಬೋದು, ಜನಗಣಮನ ಪೆರೇಡ್ ಇರ್ಬೋದು, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಗಳಿರ್ಬೋದು, ಅಥವಾ ಅಲ್ಲಿ ದೆಹಲಿನಲ್ಲಿ ರೈತರುಗಳು ಮಾಡ್ತಿದ್ದ ಪ್ರೊಟೆಸ್ಟ್ಗೆ ಸಂಬಂಧಪಟ್ಟಂತೆ ಇರುವಂತಹ ಕಾರ್ಯಕ್ರಮಗಳಿರ್ಬೋದು, ಬೆಲೆ ಏರಿಕೆಗೆ ಸಂಬಂಧಪಟ್ಟಂತ ಹೋರಾಟಗಳಿರ್ಬೋದು, ಇವೆಲ್ಲವುದನ್ನು ಕಾಂಗ್ರೆಸ್ ಪಕ್ಷ ಕೆಪಿಸಿಸಿ ಅಧ್ಯಕ್ಷರು ಕೊಟ್ಟಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮಾಡಿದಾಗ ಭಾರತ್ ಜೋಡೋ ಕಾರ್ಯಕ್ರಮನ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಯಶಸ್ವಿಯಾಗಿ ನಾವೇ ಅದನ್ನು ಸಂಘಟನೆ ಮಾಡಿ ಆ ಥರದ್ದು ಮಾಡಿದಾಗ ಅದಕ್ಕೆ ಬೇಕಾದಂತ ಖರ್ಚು ವೆಚ್ಚಗಳನ್ನೆಲ್ಲ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಮೈ ಮೇಲೆ ಹಾಕೊಂಡು ನಾವೇ ಮಾಡ್ಕೊಂಡು ಬಂದಿದ್ದಾಗ, ನೀವು ಸೌಜನ್ಯಕ್ಕಾದ್ರೂ ಕೂಡ ಈ ಕ್ಷೇತ್ರನ ನಾವು ರೈತ ಸಂಘಕ್ಕೆ ಬಿಟ್ಕೊಡ್ತಿದೀವಿ, ನಿಮ್ಮ ಅಭಿಪ್ರಾಯ ಏನು? ಬಿಟ್ಕೊಡೋದು ಸೂಕ್ತವಾ, ಹೌದಾ ಅಲ್ವಾ, ಬೇಕಾ ಬೇಡವಾ, ಇಲ್ಲ ಈ ಸಾರಿ ಹಂಗ್ ಬಿಟ್ಕೊಡೋದ್ರಿಂದ ಒಳ್ಳೇದಾಗ್ತದೆ, ನಾವು ಅಧಿಕಾರಕ್ಕೆ ಬರ್ಬೇಕಾಗಿದೆ, ಸೊ ಹಾಗಾಗಿ ನಾವು ಜನತಾದಳನ ಸೋಲಿಸ್ಲೇಬೇಕಾಗಿರೋದ್ರಿಂದ ಈ ಸಾರಿ ಇಬ್ರು ಕಂಟೆಸ್ಟ್ ಮಾಡಿ ಅಧ್ವಾನ ಮಾಡ್ಕೋಬೇಡಿ, ಹಾಗಾಗಿ ನಾವು ರೈತ ಸಂಘಕ್ಕೆ ಬಿಟ್ಕೊಡೋಣ ಅನ್ನೋ ತೀರ್ಮಾನ ನಿಮ್ದೇನಾದ್ರು ಇದ್ರೆ ನೀವು ಚರ್ಚೆ ಮಾಡ್ಬೇಕಾಗಿತ್ತಾ ಬೇಡವಾ? ನೀವು ಯಾವುದನ್ನು ಚರ್ಚೆ ಮಾಡ್ಲಿಲ್ಲ. ಯಾಕೆಂದ್ರೆ ಕಾರ್ಯಕರ್ತರಾಗ್ಲಿ ಸ್ಥಳೀಯರಾಗ್ಲಿ ನಿಮ್ಗಳಿಗೆ ಗುಲಾಮರು. ನೀವ್ ಹೆಂಗ್ ಹೆಂಗ್ ಹೇಳ್ತೀರಿ ಹಂಗಂಗ್ ಕೇಳ್ಕೊಂಡು ಕುಣಿಬೇಕಾಗಿರುವಂತಹ ಕೀಲ್ಗೊಂಬೆಗಳು ಇವರು ಅನ್ನೋ ಅಭಿಪ್ರಾಯದಲ್ಲಿ ನೀವು ಮುಗಿಸಿದ್ರಿ. ಆಯ್ತು, ಈಗಷ್ಟೇ ಪ್ರಾರಂಭ ಆಗಿದೆ, ನನ್ನ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದಾದ್ರೆ ನಾವು ಬಿಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿ ದರ್ಶನ್ ಪುಟ್ಟಣ್ಣಯ್ಯ ಬಂದು ನನ್ನ ಹತ್ರ ಕೇಳ್ಕೊಂಡಾಗ ವಿತೌಟ್ ಸೆಕೆಂಡ್ ಥಾಟ್ ದರ್ಶನ್ ಪುಟ್ಟಣ್ಣಯ್ಯನ್ಗೆ ನಾನು ಹೇಳಿದ್ದು ಒಂದೇ ಮಾತು, ನನ್ನ ಮನಸ್ಸು ಇನ್ನೂ ಸ್ವಲ್ಪ ಕಹಿಯಾಗಿದೆ, ಇನ್ನೊಂದು ಎರಡು ಮೂರು ದಿವಸ ಅಷ್ಟೇ ನನಗೆ ಅವಕಾಶ ಬೇಕಾಗಿರೋದು, ಇನ್ನು ಎರಡು ಮೂರು ದಿವಸ ಆಗ್ತಿದ್ದಂಗೆ ನಾನೇ ಬರ್ತೀನಿ, ನೀನ್ ಇನ್ನೊಂದ್ಸಾರಿ ಬಂದು ನನ್ನನ್ನು ಕರೆಯೋ ಅವಶ್ಯಕತೆ ಇಲ್ಲ, ನಾನು ಬರ್ತೀನಿ, ನಿನಗೆ ಸಪೋರ್ಟ್ ಮಾಡೋದು ಗ್ಯಾರಂಟಿ, ಆದ್ರೆ ಇನ್ನ ಎರಡು ಮೂರು ದಿವಸ ನನಗೆ ಬರಕ್ಕಾಗಲ್ಲ, ನಾನು ಇನ್ನೊಂಚೂರು ನನ್ನ ಮನಸ್ಸು ತಿಳಿ ಆಗ್ಬೇಕು. ಇದೇ ಮಾತನ್ನ ಹೇಳಿದೆ. ಹೊಳಲುನಲ್ಲಿ ಪಾದಯಾತ್ರೆ ಪ್ರಾರಂಭ ಮಾಡಿದ್ರು, ರೈತ ಸಂಘದ ಪಾದಯಾತ್ರೆ ಪ್ರಾರಂಭ ಆಯ್ತು. ಆದ್ರೆ ಇನಾಗ್ರೇಷನ್ ಮುಗಿಸಿ ನಾನು ಕೂಡ ಮೇಲ್ಕೋಟೆಯವರಿಗೆ ಪಾದಯಾತ್ರೆನಲ್ಲಿ ಭಾಗಿಯಾಗಿ ಅದಾದ್ಮೇಲೆ ಯಾರ ಒಬ್ಬರಿಂದಲೂ ಕೂಡ ಒಂದು ಹೇಳಿಕೆನೂ ಕೂಡ ಕೇಳಿಸ್ಕೊಳ್ಳದೆ, ಒಬ್ಬರ ಮಾತನ್ನು ಕೇಳದೆ ನನ್ನ ಪಾಡಿಗೆ ನಾನು ದುದ್ದ ಹೋಬಳಿ ಮತ್ತೆ ಮೇಲ್ಕೋಟೆ ಹೋಬಳಿ ಕೆಲವು ಭಾಗಗಳಲ್ಲಿ ನಾನು ನನ್ನ ಕ್ಯಾಂಪೇನ್ ಅನ್ನ ಮಾಡಿದೆ. ವಿಶೇಷವಾಗಿ ದುದ್ದ ಹೋಬಳಿಯ ನನ್ನ ಜನನ ಇವತ್ತಿಗೂ ನಾನು ಮರೆಯೋ ಹಾಗಿಲ್ಲ. ಅವ್ರು ತೋರಿಸಿರುವಂತಹ ಪ್ರೀತಿ ಆಗಿರ್ಬೋದು, ಅಭಿಮಾನ ಆಗಿರ್ಬೋದು, ನನ್ನ ಮಾತಿಗೆ ಬೆಲೆ ಕೊಟ್ಟ ರೀತಿ ಇರ್ಬೋದು. ಹನ್ನೆರಡೂವರೆ ಸಾವಿರ ಮತಗಳ ಅಂತರದಿಂದ ಆ, ದುದ್ದ ಹೋಬಳಿನಲ್ಲಿ ಆ, ಈ ಹಿಂದಿನ ಶಾಸಕರು ಪುಟ್ಟರಾಜು ಏನ್ ಲೀಡ್ ಇದ್ರು ಅದನ್ನ ಏಳ್ನೂರು ಎಂಟ್ನೂರು ಓಟ್ಗಳವರೆಗೆ ಲೀಡ್ ತರ್ತೀವಿ, ಅಂದ್ರೆ ಹತ್ತತ್ರ ಹನ್ನೆರಡು ಸಾವಿರ ಓಟ್ಗಳನ್ನ ಮೆಟ್ತೀವಿ ಅನ್ನೋದಾದ್ರೆ ನಾವು ನಿಜವಾಗ್ಲೂ ನಾವು ಆ ಶ್ರಮ ಹಾಕಿ ಹಾಕಿರ್ತೀವಿ.
ಇದಕ್ಕಿಂತ ಮುಂಚಿತವಾಗಿ ಬಂದು ನಾವು ಅದಾದ್ಮೇಲೆ ಚುನಾವಣೆಯಲ್ಲಿ ಗೆಲ್ಸಿದ್ದಾಯ್ತು. ಗೆದ್ದಾದ್ಮೇಲೂ ಕೂಡ ನಾವೇ ಗೆಲ್ಸಿದ್ದು ಅಂತ ಹೇಳ್ಕೊಂಡು ಓಡಾಡೋ ಪ್ರಮೇಯನೂ ನಮ್ಗಿರ್ಲಿಲ್ಲ, ಕೇಳ್ಕೊಂಡು ಹೋಗೋ ಪ್ರಮೇಯನೂ ಇರ್ಲಿಲ್ಲ, ನಮ್ಗೆ ಯಾರ ಮನೆ ಬಾಗಿಲಿಗೆ ಹೋಗೋ ಅಭ್ಯಾಸನೂ ಇಲ್ಲ, ನಾವು ಹೋಗ್ಲಿಲ್ಲ, ಹೇಳ್ಕೊಂಡು ಇಲ್ಲ. ಇದೇ ಕೆಲಸನ ನಾವು ಕಳೆದ ಸಾರಿ ಕೂಡ ಮಾಡಿದ್ವಿ ಎಂ ಪಿ ಎಲೆಕ್ಷನ್ ಸಂದರ್ಭದಲ್ಲಿ. ಆಗ ನಾನಿನ್ನೂ ಪಕ್ಷದಲ್ಲಿ ಸರಿಯಾಗಿ ಗುರುತಿಸ್ಕೊಂಡಿರ್ಲಿಲ್ಲ, ಅಂದ್ರೆ ಪಕ್ಷದ್ದೇ ನನಗೆ ಯಾವ ಹಂಗು ಇರ್ಲಿಲ್ಲ. ಸೊ ಹಾಗಾಗಿ ಆಗ್ಲೂ ಅಷ್ಟೇನೆ, ನೀವು ಜನತಾದಳದವರು ಕಾಂಗ್ರೆಸ್ ಅವರು ಇಬ್ರು ಹೊಂದಾಣಿಕೆ ಮಾಡ್ಕೊಬಿಟ್ರೆ, ಜನತಾದಳದವ್ರು ಬಲಿಷ್ಠವಾಗಿರೋದ್ರಿಂದ, ಅವ್ರು ಏಳು ಜನ ಎಂಟು ಜನ ಎಂ ಎಲ್ ಎಗಳು ಜನತಾದಳದವರೇ ಇರೋದ್ರಿಂದ ನಮ್ಮ ಕಾಂಗ್ರೆಸ್ ಇನ್ನಷ್ಟು ವೀಕ್ ಆಗುತ್ತೆ. ನೀವೀಗ already J D S seat ಬಿಟ್ಕೊಟ್ರೆ ಕಾಂಗ್ರೆಸ್ ಸರ್ವನಾಶ ಆಗೋಗುತ್ತೆ. ಟು ಅವಾಯ್ಡ್ that, ಅದನ್ನ ಅವಾಯ್ಡ್ ಮಾಡ್ಬೇಕು ಅನ್ನೋದಾದ್ರೆ ನಾವು ಈ ಸಾರಿಗೆ ನೀವು ತಗೊಂಡಿರೋ ತೀರ್ಮಾನನ ಒಪ್ಪಕ್ ಸಾಧ್ಯ ಇಲ್ಲ ಅಂತ ಹೇಳಿ ಬಹುಜನರ ಒತ್ತಾಯದ ಮೇರೆಗೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಆಗೊಂದ್ಸರಿ ಉಪವಾಸ ಸತ್ಯಾಗ್ರಹ ಅಂತ ಮಾಡಿದ್ವಿ, ಸ್ವಾಭಿಮಾನಕ್ಕಾಗಿ ಪಾದಯಾತ್ರೆ ಅಂತಾಯ್ತು, ಸ್ವಾಭಿಮಾನಕ್ಕಾಗಿ ಸತ್ಯಾಗ್ರಹ ಅಂತಾಯ್ತು. ಇನ್ನೂರ ನಲವತ್ತೊಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಕೂಡ ಮಾಡಿದ್ವಿ ಎಲ್ಲಾ ಕ್ಷೇತ್ರದಲ್ಲೂ, ಕ್ಷೇತ್ರ ಪೂರ್ತಿ ಮುಗಿಸಿ ಚುನಾವಣೆಯಲ್ಲಿ ಗೆದ್ರು. ಅವ್ರು ಗೆದ್ದೋದ್ರು, ಸುಮಲತಾ ಅವರು ಅವ್ರ ಹೆಸರನ್ನು ತಗೊಂಡ್ರು, ಪಾಪ ಅವ್ರಿಗೆ ಬೇಸರ ಆಗ್ಬೋದೇನೋ. ಮೇಡಮ್ ಅವರು ಮೇಡಮ್ ಅವ್ರು ಗೆದ್ರು. ಅವ್ರು ಗೆದ್ದಾದ್ಮೇಲೆ ಗೆದ್ದ ಮೂರ್ನಾಲ್ಕು ತಿಂಗಳಿಗೆಲ್ಲ ನಾವು ಆಗೊಂದ್ಸಲ ಕನಸು ಕಟ್ಕೊಂಡಿದ್ದು, ಬಂದು ಹೊಸದಲ್ಲ ರಾಜಕಾರಣಕ್ಕೆ, ಬಹಳ ವಿಶೇಷವಾದ. ನಾನೀಗೇನ್ ದುಃಖ ದುಮ್ಮಾನ ಅಂದ್ರೆ ಹತ್ಕಂಡೆ ಮಾತಾಡ್ಬೇಕು, ಗೋಳಾಡ್ಕಂಡೆ ಮಾತಾಡ್ಬೇಕು ಅಂತಿಲ್ಲ, ಕ್ಯಾಶುವಲ್ ಆಗಿ ನಗನಗ್ತಾನು ಹೇಳ್ಬೇಕು ಅನ್ನೋ ಲೆಕ್ಕದಲ್ಲೂ ಇದ್ದೀನಿ. ಅದನ್ನ ನಾನು ಗೆದ್ದ ಖುಷಿಲಿ ಆ ಏನು ಕನಸುಗಳು, ನಮ್ ಡಿಸ್ಕಷನ್ಸ್ ನೋಡ್ಬೇಕಾಗಿತ್ತು ಗೆದ್ದಿದ್ದಾಗ. ಇವ್ರು ಬೇರೆ, ಆ ದರ್ಶನ್ ಬೇರೆ ಫೋನ್ ಮಾಡ್ಬಿಟ್ಟು, ಅಣ್ಣ ನೀವು ಇಷ್ಟು ಚೆನ್ನಾಗಿ ಮಾತಾಡಿದ್ರಿ, ಹಂಗಾಯ್ತು, ನಿಮ್ಮಿಂದಾಗಿ ನಮ್ಮ ಅಪ್ಪಾಜಿ ಗೌರವ ಉಳೀತು. ಅಂದ್ರೆ ಅಪ್ಪಾಜಿ ಅಂತಂದ್ರೆ ಅಂಬರೀಷ್ ಅವ್ರ ಗೌರವ ಉಳೀತು. ಆಯ್ತು, ರಿಸಲ್ಟ್ ಬರ್ಲಿ ದರ್ಶನ್, ರಿಸಲ್ಟ್ ಬರೋವರೆಗೂ ಯಾರ ಗೌರವ ಎಲ್ಲಿ ಉಳಿತು ಏನು ಅಂತ ಗೊತ್ತಾಗೋದಿಲ್ಲ, ರಿಸಲ್ಟ್ ಬರ್ಲಿ ಅಂತ ಹೇಳ್ಕೊಂಡು ಮಾತಾಡ್ಕೊಂಡು ಇವರು ಮೇಡಮ್ ಅವರು ಅದನ್ನೇ ಹೇಳಿದ್ರು. ನಮ್ಮ ಸ್ಟಾರ್ಗಳೆಲ್ಲ ಏನು ಸ್ಟಾರ್ಗಳಿಗೆ ನಮ್ಮ ಜಿಲ್ಲೆನಲ್ಲಿ ಅಭಿಮಾನಿಗಳಿದ್ರೆ ನಮ್ಮೆಲ್ಲಾ ಸ್ಟಾರ್ಗಳು ನಿಮಗೆ ಫ್ಯಾನ್ಸ್ ಆಗಿ ಬದಲಾಗ್ಬಿಟ್ಟಿದ್ದಾರೆ. ನಾವು ಇನ್ನ ಹೊಡಿತು ಲಾಟ್ರಿ ನಮ್ಗೆ ಇನ್ನ ಅಂತ ನಾವು ಖುಷಿ ಖುಷಿ. ಯಾವುದ್ರಲ್ಲಿ ಲಾಟ್ರಿ ಹೊಡಿಬೇಕಾಗಿತ್ತು ನನಗೆ? ನಿಮ್ಮ ಹಣದಲ್ಲ, ನಿಮ್ಮ ಅಧಿಕಾರದಲ್ಲ, ನಿಮ್ಮಲ್ಲಿ ಇನ್ಯಾವುದೋ ನಿಮ್ ಬೆನ್ನು ಕಟ್ಕೊಂಡು ಓಡಾಡಕ್ ನಾನು ರಾಕ್ಲೈನ್ ವೆಂಕಟೇಶ್ ಅಲ್ಲ, ನಮಗಂತ ಆಸಕ್ತಿಗಳು ಇಲ್ಲ. ಆದ್ರೆ ಆಸಕ್ತಿ ಇದ್ದಿದ್ದು ಯಾವ್ದು ನನಗೆ, ಈ ಯಾವ್ದೋ ಸ್ಮಾರ್ಟ್ ಸಿಟಿ ಅಂತ ಒಂದು ಪ್ರಾಜೆಕ್ಟ್ ಇತ್ತಲ್ಲ, ಅದು ಹಂಡ್ರೆಡ್ ಸಿಟೀಸ್ ನ ಸ್ಮಾರ್ಟ್ ಸಿಟೀಸ್ ಮಾಡೋದು ಅಂತ. ಯಾವ್ಯಾವ್ದೋ ಜಿಲ್ಲೆಗಳನ್ನೆಲ್ಲ ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಬೆಂಗಳೂರು ಹತ್ರದಲ್ಲಿರೋ ತುಮಕೂರು ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಮಂಡ್ಯನ ಈ ಸ್ಮಾರ್ಟ್ ಸಿಟಿ ವ್ಯಾಪ್ತಿಗೆ ತರಕ್ ಏನ್ ಬೇಕೋ ಇದ್ರದ್ದೇನಾದ್ರೂ ಪ್ಲಾನ್ ಮಾಡ್ಬೇಕು. ಪಾಂಡವಪುರದಲ್ಲಿ ಎಲ್ಲಾದ್ರೂ ಒಂದಷ್ಟು ಇಂಡಸ್ಟ್ರಿಯಲ್ ಏರಿಯಾನ ಐಡೆಂಟಿಫೈ ಮಾಡ್ಬೇಕು, ಇಂಡಸ್ಟ್ರೀಸ್ ಒಂದಷ್ಟು ತರೋದಕ್ಕೆ ಏನಾದ್ರೂ ಪ್ಲಾನ್ ಮಾಡ್ಬೇಕು. ನಾನು ಇನ್ನು ಎಷ್ಟು ದಿನ ಅಂತ ಕೊಟ್ಟಿರೋ ಅನುದಾನದಲ್ಲಿ ನನ್ಗೆ ಐದು ಲಕ್ಷ ಕೊಡು, ಅಂಬೇಡ್ಕರ್ ಭವನಕ್ಕೆ ಐದು ಲಕ್ಷ ಕೊಡು, ಒಕ್ಕಲಿಗರ ಸಂಘದ ಭವನಕ್ಕೆ ಐದು ಲಕ್ಷ ಕೊಡು, ಬರೀ ಭವನ ಕಟ್ಸೋದ್ರಲ್ಲೇ ಏನ್ ಕಾ ದೇವಸ್ಥಾನದ ರಸ್ತೆಗೆ ಐದು ಲಕ್ಷ ಕೊಡು, ಇದೆ. ನಾನು ಇವತ್ತಿನವರೆಗೂ ಬೇರೆ ಯಾವ್ದು ಕೇಳಿಲ್ಲ. ಒಂದಷ್ಟು ಪ್ರತಿ ಪಂಚಾಯತಿಗೂ ಒಂದೊಂದು ಲೈಬ್ರರಿ ಕಟ್ಸೋದ್ನಾದ್ರೂ ಪ್ಲಾನ್ ಮಾಡ್ಬೇಕು. ಇದ್ರ ಜೊತೆಗೆ ಏನೇನೋ ಕನಸು ಕಂಡಿದ್ದಾಯ್ತು, ಏ ಇವೆಲ್ಲ ಮಾಡಿ ತೀರ್ಸೇ ತೀರಿಸ್ತೀನಿ ನೋಡುವೆ ಬಾ ಅಂತ ಅನ್ಕೊಂಡೆಲ್ಲ ನಾವು ನಮ್ಮ ಸ್ನೇಹಿತರುಗಳಿಗೆಲ್ಲ ರೋಪ್ ಹೊಡೆದಿದ್ದೆ ಹೊಡೆದಿದ್ದು ಹೊಡೆದಿದ್ದೆ ಹೊಡೆದಿದ್ದು. ಆಮೇಲೆ ಗೊತ್ತಾಯ್ತು ನೀನು ಯಾವ ಊರು ದಾಸಯ್ಯ ಅಂತನೂ ಆಯ್ತು. ಒಂದಿನ ನಮ್ಮನ್ನ ಕೇಳಿ ಯಾವ ಊರು ದಾಸಯ್ಯ. ಕಡೆಗೆ ಎಷ್ಟು ಕೆಟ್ಟ ಪರಿಸ್ಥಿತಿಗೆ ಬಂತು ಅಂದ್ರೆ, ನಾನು ಇದೊಂದು ಕೆಲಸನಾದ್ರೂ ಮಾಡ್ಲಿ ಅಂತ ನಾನು ಅವ್ರು ಹುಡುಕೊಂಡೋದೆ. ಯಾವ ಕಾರಣಕ್ಕೆ ನಿಮ್ಮೆಲ್ರಿಗೂ ಪತ್ರಕರ್ತರು ಗೊತ್ತಿದೆ, ಹೊಸೂರ್ ಹತ್ರ ವುಮನ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಮಾಡ್ತಿದ್ದಾರೆ, ಗರ್ಭಿಣಿ ಮತ್ತು ಇದು ಏನು ಮಹಿಳೆ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಅಂದ್ಬಿಟ್ಟು ಮಾಡ್ತಿದ್ದಾರೆ ಅಲ್ವಾ, ಗೊತ್ತಿದೆ ಅಲ್ವಾ ನಿಮ್ಗೆ? ಆ ಊರು ಎಲ್ಲಿ ಕನೆಕ್ಟ್ ಆಗ್ತದೆ ಅನ್ನೋದಾದ್ರೂ ನೋಡಿ, ಆ ಬಿಡದೆಗ್ಲಿಗೆ ಹೋಗೋ ರೋಡಲ್ಲಿ ಅಲ್ಲಿ ಬರುತ್ತಲ್ಲ ಅದು ಅದು ಈ ಕಡೆಯಿಂದ ಅದೊಂದು ಜಿಲ್ಲಾ ಮಟ್ಟದ ಆಸ್ಪತ್ರೆ ಅದು ಅಂತ ಆದ್ಮೇಲೆ ಕೆ ಎಂ ದೊಡ್ಡಿ ಕಡೆಯಿಂದ ಯಾರು ಮಂಡಿ ಕರ್ಕೊಂಬಂದ್ರೆ ಪುನಃ ಇಲ್ಲಿಂದ ಹೊಸೂರು ಕರ್ಕೊಂಡು ಹೋಗೋದು ಎಷ್ಟು ಮಟ್ಟಿಗೆ ಸರಿ, ಶ್ರೀರಂಗಪಟ್ಟಣದ ಕಡೆಯಿಂದ ಬಂದೋರು ಮಂಡಿಗೆ ಬಂದ್ಬಿಟ್ಟು ಹೊಸೂರಿಗೆ ಹೋಗೋದು ಎಷ್ಟು ಮಟ್ಟಿಗೆ ಸರಿ, ಮದ್ದೂರ್ ಕಡೆಯಿಂದ ಬಂದೋರು ಏನ್ ಮಾಡ್ಬೇಕು, ಪಾಂಡವಪುರದ ಕಡೆ. ಸೊ ನೀವು ಎಂಟತ್ತು ಕಿಲೋಮೀಟರ್ ಮಂಡ್ಯ ಬಿಟ್ಟು ಮಂಡ್ಯದಿಂದ ಆಚೆಗೆ ಅದ್ ಕಟ್ಟೋದ್ರ ಬದಲು ನಾನೇನ್ ಸಜೆಷನ್ ಕೊಟ್ಟೆ, ಎದುರುಗಡೆ ಡಿ ಎಚ್ ಆಫೀಸ್ ಇದೆಯಲ್ಲ, ಆಫೀಸ್ಗೆ ಜಿಲ್ಲೆಯ ಕೆಲಸ ಆಗ್ಬೇಕಾಗಿರೋ ಹೊಸ ಜಿಲ್ಲೆಗಳಾಗಿರೋ ಎಲ್ಲಾ ಕಡೆನೂ ಅದನ್ನ ಮಾಡಿದ್ದಾರೆ. ನೀವು ಹಾವೇರಿಗೆ ಹೋಗಿ, ಆ ಬಾಗಲಕೋಟೆಗೆ ಹೋಗಿ, ಹೊಸ ಜಿಲ್ಲೆಗಳಾದ್ವಲ್ಲ, ಊರಿಂದ ಹೊರಗಡೆ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಡಿ ಸಿ ಆಫೀಸ್ ಮಾಡಿ ಕ್ಲಸ್ಟರ್ ಆಫ್ ಆಫೀಸಸ್ ಮಾಡಿದ್ದಾರೆ ಅಲ್ಲಿ. ಅದೇ ತರ ನೀವು ಈ ಡಿ ಎಚ್ ಒ ಆಫೀಸ್ ಅನ್ನ ಈ ವುಮನ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಕಟ್ಟೋದಕ್ಕೆ ಅಂತ ಈ ಡಿ ಎಚ್ ಒ ಆಫೀಸ್ ಪ್ರಿಮಿಸಸ್ ಬಳಸ್ಕೊಳ್ಳಿ. ಒಂದು ಪ್ರಿಮಿಸಸ್ ಆಗುತ್ತೆ, ಅವಾಗ ಒಂದು ಕ್ಯಾಂಪಸ್ ಆಗುತ್ತೆ, ಹೈವೇದಲ್ಲಿ ಸಿಕ್ಕಂಗಾಗುತ್ತೆ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇದ್ದಂಗೆ ಆಗುತ್ತೆ. ಈ ಆಫೀಸ್ ನ ನೀವು ಬೇಕಾದ್ರೆ ಹೊಸೂರಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಡಿ ಎಚ್ ಒ ಯಾರಿಗ ಅನುಕೂಲ ಆಯ್ತಿತ್ತು? ಇದು ಆಲ್ರೆಡಿ ತೀರ್ಮಾನ ಆಗೋಗಿದೆ. ಆಲ್ರೆಡಿ ತೀರ್ಮಾನ ಆಗೋಗಿರೋದನ್ನ ಬದಲಾಯಿಸೋದಕ್ಕೆ ಅಂತಾನೆ ಜನಪ್ರತಿನಿಧಿಗಳಿರೋದು. ನಿಮ್ಮ ತಾಕತ್ತಿರೋದೆಲ್ಲಿ ಅಂತಂದ್ರೆ, ಜನೋಪಯೋಗಿ ಕೆಲಸಗಳನ್ನ ಎಲ್ಲಾದ್ರೂ ಮಾಡ್ಲೇಬೇಕು ಅಂತ ಬಂದ್ರೆ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅನ್ನೋದಾದ್ರೆ ಅವಕಾಶ ಮಾಡ್ಕೊಂಡ್ ಮಾಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ, ಹೌದಾ ಅಲ್ವಾ? ಆಗ್ಲಿಲ್ಲ. ಅದಾದ್ಮೇಲೆ ನಾನು ಬಿಟ್ಬಿಟ್ಟೆ ಅದ್ರ ಗಮನನ. ಆಮೇಲೆ ಸರಿ ಮಧ್ಯೆ ಯಾವಾಗ್ಲೂ ಒಂದ್ಸರಿ ಅವ್ರಿಗೇನೋ ಬೈದ್ಬಿಟ್ಟು ಅಂತ ಅವರು ವಾಪಸ್ ನಮಗ್ ಬೈದ್ಬಿಟ್ಟು, ನಾವು ಬೈದ್ಮೇಲೆ ವಾಪಸ್ ಬೈಸ್ಕೋಬೇಕಲ್ಲ, ಸರಿ ಆಯ್ತು ನಾನು ಬೈದೆ ನೀವು ಬೈದ್ರಿ, ಅಲ್ಲಿಗಲ್ಲಿ ವಜಾ ಆಯ್ತು ಬಿಡವಾದಾಗಿ ಅಂತ ಅಂದ್ಬಿಟ್ಟು ನಿಮ್ ಸವಾಸನೆ ಬೇಡ ಅಂತ ಬಿಟ್ಬಿಟ್ಟು. ಇನ್ನು ಇದಾದ್ಮೇಲೆ ಈಗ ನಮ್ ಪಕ್ಷದಲ್ಲಾದ್ರೂ ಏನಾರ ನೆಟ್ಗಿದ್ಯಾ ಇಲ್ವಾ, ನಮ್ಗೇನಾದ್ರು ಇಲ್ಲಾರು ಗೌರವ ಸಿಗ್ತದ ಅಂತ ನೋಡೋದ್ರೊಳಗೆ ಪ್ರತಿಜ್ಞಾ ಕಾರ್ಯಕ್ರಮ ಆಗಿ ಅಷ್ಟರೊಳಗಾಗ್ಲೇ ದರ್ಶನ್ ಪುಟ್ಟಣ್ಣ ಏನ್ ಗೆಲ್ಸಿದ್ದಾಯ್ತು. ಇನ್ನೇನ್ ಎಂ ಪಿ ಎಲೆಕ್ಷನ್ ಬರ್ತದೆ ನೋಡೋಣ. ಈ ನಾವ್ ಹೆಂಗೋ ತೆಪ್ಪಗಿರ್ತೀವಿ, ನಮ್ ಜೊತೆ ಇರೋರು ಸುಮ್ನೆ ಇರೋಕ್ ಬಿಡೋದಿಲ್ಲ. ನನ್ ಪಾಡಿಗೆ ನಾನು ಹೆಂಗೋ ಜಮೀನ್ದಾವ್ ಇರುವೆ. ಅಣ್ಣ ಈ ಸರಿ ಎಂ ಪಿಗೆ ಒಂದ್ಸರಿ ಯಾಕೆ ಟ್ರೈ ಮಾಡ್ಬಾರ್ದು ನೀವು? ಹುಳ ಬಿಟ್ರು. ಈ ಹುಳ ಬಿಡದೆ ಹೋದ್ರೆ ನಾವು ಅಯ್ಯೋ ಈ ಬಡ್ಡಿ ಮಕ್ಳು ನಮಗ್ ಟಿಕೆಟ್ ಕೊಟ್ಟಾರ ಅಂತ ಅನ್ಕೊಂಡ್ ಆಗ್ಲೇ ಸುಮ್ನಾಗಿದ್ದು ಆಗೋಗಿತ್ತು. ಹುಳ ಬಿಟ್ರು. ಆಮೇಲೆ ಇದ್ರ ಜೊತೆಗೆ ಹತ್ತಾರು ಜನ ಕೇಳಕ್ ಶುರು ಮಾಡಿದ್ರು. ಜಿಲ್ಲೆನಲ್ಲಿ ನೀವೆಲ್ರಿಗೂ ಪರಿಚಯ ಇದ್ದೀರಿ, ಗೊತ್ತಿರೋರು ಇದ್ದೀರಿ, ಸುಮಾರು ಜನಕ್ಕೆ ಹೊಸದಾಗಿ ಪರಿಚಯ ಆಗ್ಬೇಕಾಗಿಲ್ಲ. ನಿಮ್ಗೆ ಎಂ ಪಿ ಟಿಕೆಟ್ ಕೊಟ್ರು ಕೊಡ್ಬೋದೇನೋ, ಕೇಳದೆ ಸುಮ್ನಿದ್ರೆ ಯಾರು ಕೊಟ್ಬಿಟ್ಟರು, ಅಳದೆ ಹೋದ್ರೆ ಮಗಿಗೆ ತಾಯಿ ಹಾಲೇ ಕುಡ್ಸುದಿಲ್ಲ, ಇನ್ನ ನಿಮ್ಗೆ M P M P ticket ತಂದ್ಬಿಟ್ಟು ನಿಮ್ ಮನೆ ಬಾಗ್ಲು ಕೊಟ್ಬಿಟ್ಟಾರ ನಿಮ್ಗೆ, ಪ್ರಯತ್ನ ಮಾಡೋಣ ಅಂತ.
ಬಂದ್ರು ನಮ್ಮ ಸ್ನೇಹಿತರು ಇಲ್ಲೇ ಕೂತವ್ರೆ, ನಮ್ ದುಡ್ಡ ಹೋಬ್ಳಿಯ ನನ್ನ ಅಣ್ಣ ತಮ್ಮಂದ್ರು. ಸರಿ ಆಯ್ತು, ಹೊರಟೋ ನಾವು. ಹೋದೋ ಒಂದಿನ ಚೆಲುವರಾಯ ಸ್ವಾಮಿ, ಹಾ ಇಷ್ಟೊಳಗಡೆ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ಚೆಲುವರಾಯ ಸ್ವಾಮಿಯವರು ಈ ವಿಚಾರಕ್ಕೆ ಬಂದಾಗ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಾಗ ನಾನು ಪ್ರತಿಜ್ಞಾ ಕಾರ್ಯಕ್ರಮ ಮಾಡಕ್ಕೆ ಅಂತ ಹೊರಟಾಗ ಒಬ್ಬನೇ ಒಬ್ಬ ಆ ಪ್ರತಿಜ್ಞಾ ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದಕ್ಕೆ ಇರ್ಲಿಲ್ಲ. ಎರಡೆರಡು ಸಾರಿ ಮೂವತ್ತೈದು ಪಂಚಾಯತಿಗಳನ್ನ ನಾನು ಟೂರ್ ಮಾಡಿ ಆ ಕಾರ್ಯಕ್ರಮ ಮಾಡಿದ್ದು. ಜನನ್ ಕರ್ಕೊಬಂದು ಕೂರ್ಸಕ್ಕೂ ಕೂಡ ಓಡಾಡ್ಕೊಂಡು ಕರ್ಕೊಬಂದು ಆ ಕಾರ್ಯಕ್ರಮ ನೋಡಿ ನಿಂತ್ಕೊಳ್ಳಿ ಅಂತ ಮಾಡ್ಬೇಕಾಗಿ ಬಂತು. ಅದಾದ್ಮೇಲೆ ನನಗೆ ವಿರುದ್ಧವಾಗಿ ಒಬ್ರು ಎತ್ತಿ ಕಟ್ಟಿ ಕರ್ಕೊಬರಕ್ಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ರು. ಅವ್ರು ಆಮೇಲೆ ಸುಮ್ಮನಾದ್ರು, ಅದು ಸಮಾಧಾನ ಆಗಿಲ್ಲ ಅವ್ರಿಗೆ. ಇನ್ನೊಬ್ರು ಎತ್ತಿ ಕಟ್ಟಿ ಕರ್ಕೊಬರಕ್ ಶುರು ಮಾಡಿದ್ರು, ಆಗ್ಲೂ ಸಮಾಧಾನ ಆಗ್ಲಿಲ್ಲ. ಆಮೇಲೆ ಯಾರು ಕುಣಿತಾ ಇದ್ರು, ಈ ಒಂದೊಂದು ಲಕ್ಷ ರೂಪಾಯಿ ದುಡ್ಡು ಕಟ್ಬೇಕು ಎಂ ಎಲ್ ಎ ಟಿಕೆಟ್ ತಗೊಳಕ್ಕೆ ಅಂತ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಹೇಳಿ ನಾವೆಲ್ಲ ದುಡ್ಡು ಕಟ್ಟಿದ್ವಲ್ಲ, ಈ ದುಡ್ಡು ಕಟ್ಟಿದ್ದವರಲ್ಲಿ ಒಬ್ಬನಿಗೆ ನಾನೇ ಕೇಳಿದೆ, ಅಲ್ವಾ ನನಗೆ ನಿಂತ್ಕೊಳ್ಳೋದ್ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಈಗ ನಾನು ನಿಂತ್ಕೊಂಡ್ರು ಚಲುವರಾಯ ಸ್ವಾಮಿ ನನ್ಗೆ ಗೆಲ್ಲಕ್ ಬಿಡುದಿಲ್ಲ, ಆಮೇಲೆ ಪುನಃ ಇಂಥವ್ರಿಗೆ ಟಿಕೆಟ್ ಕೊಟ್ರಲ್ಲ ನಂಗೆ ಆಗದ್ ಬೇಡ, ತ್ಯಾಗರಾಜು ನೀನೇ ನಿಂತ್ಕೋ, ನಾನು ಹೋಲ್ ಹಾರ್ಟೆಡ್ ಆಗಿ ನಿನಗೆ ಸಪೋರ್ಟ್ ಮಾಡ್ತೀನಿ, I swear, ನಾವು ಮಾತು ಕೊಟ್ಟಿದೀವಿ ಅಂತಂದ್ರೆ ಒಳಗೊಂದು ಹೊರಗೊಂದು ಪ್ರಶ್ನೆ ಇಲ್ಲ, ಬೆನ್ನಲ್ ಚೂರಿ ಹಾಕೋ ಮಾತು ಇಲ್ಲ, ನನಗ್ ಬೇಡ ಅಂದ್ರೆ ಬಿಟ್ಟೋಗ್ತೀನಿ ಹೊರತು ನಾನು ಯಾವುದೇ ಕಾರಣಕ್ಕೂ ಮಾತು ಕೊಟ್ಟು ಕದಿಯೋನಲ್ಲ, ನೀನ್ ನಿಂತ್ಕೊಳ್ಳೋದಾದ್ರೆ ನಿಂತ್ಕೋ, ನಾನು ಸಪೋರ್ಟ್ ಮಾಡ್ತೀನಿ, ಯಾವ್ದೇ ಯಾವುದೇ ಕಾರಣಕ್ಕೂ ರೈತರಿಗೆ ದುಡ್ಡು ಕೊಡೋದು ಬೇಡ ಅಂತ ಹೇಳಿದ್ದೆ. ನಾನು ಯಾವಾಗ ಸುಮ್ಮನಾಗ್ಬಿಟ್ಟೆ, ನನಗ್ ಬೇಡ ಅಂತಂದೆ, ನನಗ್ ಬೇಡ ಅಂತಿದ್ದಂಗೆ ಆ ಪುಣ್ಯಾತ್ಮನು ಸುಮ್ಮನಾಗ್ಬಿಟ್ಟ. ಅದ್ರ ಅರ್ಥ ಏನು? ನಾನು ಕುಣಿತೀನಿ ಅಂದ್ರೆ ನೀನು ಜೊತೆ ಬಂದು ಕುಣಿತೀನಿ ಅಂತೀಯ, ಕೀಲಿ ಕೊಡ್ತಿದ್ದವ್ರು ಯಾರಂಗಾದ್ರೆ? ಕೀಲಿ ಯಾರು ಕೊಡ್ತಾ ಇದ್ರು? ಅಲ್ಲಿ ಮುಗ್ಸು. ಆಮೇಲೆ ಇವೆಲ್ಲ ನಡೀತು. ಸರಿ, ಎಂ ಪಿ ಎಲೆಕ್ಷನ್ ವಿಷಯ ಬಂದಾಗ್ಲೂ ಹಿಂಗೆ ಅಂತ ಹೇಳಿ ನಾನು ಚಲುವರಾಯ ಸ್ವಾಮಿ ಅವ್ರ ಹತ್ರನೇ ರಿಕ್ವೆಸ್ಟ್ ಮಾಡಿದೆ, ಹೋಗಿದ್ದೆ ಅವ್ರ ಮನೆಗೆ ಹೋಗಿದ್ದೆ. ಹಾ, ಅದಕ್ಕಿಂತ ಮುಂಚೆ ನಾನು ಒಂದ್ಸಲ ಬೈದ್ದೆ ಅವ್ರು ಅವ್ರ ಅವ್ರಿಗೂ ಕೂಡ ಎಂ ಎಲ್ ಎ ಟಿಕೆಟ್ ಕೊಡ್ಬೇಕಾದ್ರೆ ನಮ್ ಗಣಿಗ ರವಿಕುಮಾರ್ ವಿಷಯದಲ್ಲೂ ಕೂಡ ಇದ್ದಿದ್ರಲ್ಲಿ ಈ ಈ ಜಿಲ್ಲೆನಲ್ಲಿ ಗೆದ್ದಿರೋರಲ್ಲಿ ಒಂದಷ್ಟು ತಕ್ಕಮಟ್ಟ ಜನ ಜೊತೆ ಓಡಾಡ್ತಿರೋ ನಾನು ಒಬ್ಬನ್ ನೋಡ್ತಾ ಇದ್ದೀನಿ, ಗಣಿಗ ರವಿಕುಮಾರ್ ಒಬ್ಬನ್ ನೋಡ್ತಾ ಇದ್ದೀನಿ. ಉಳಿದವ್ರ ಬಗ್ಗೆ ನನಗೇನು ಯಾವ ಸೂಚನೆನೂ ಇಲ್ಲ, ಹಂಗ ಅನ್ಬಿಟ್ಟು ಮಾಡ್ತಿದ್ದಾರೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಆದ್ರೆ ಗಣಿಗ ಮಾತ್ರ ಒಬ್ಬ ಕಾಣಿಸ್ತಿರ್ತಾನೆ ಎಲ್ಲಾ ಕಡೆನೂ, ಅದು ಇದು ಕಾರ್ಯಕ್ರಮ ಅಂತ ಮಾಡೋದ್ರ ಬಗ್ಗೆ. ಸೊ ಈ ಗಣಿಗ ರವಿಕುಮಾರ್ನಂತವನು ಒಬ್ಬ ಹೆಂಗೋ ಅವನನ್ನು ಓಡಾಡ್ಕೊಂಡಿದ್ದ ಟಿಕೆಟ್ಗೆ ಹದಿನೆಂಟು ಜನ ಮಾಡಿ ಕೂರ್ಸಿದಿರಲ್ಲ ಟಿಕೆಟ್ ಕೇಳಕ್ಕೆ, ಈ ನ್ಯಾಯವಾಗಿ ಹಿಂಗ್ ಮಾಡೋದು ಅನ್ನೋದೆಲ್ಲ ಒಂದಷ್ಟೆಲ್ಲ ನಾನು ಮಾಧ್ಯಮದ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ಕೇಳಿದ್ದೆ, ಬೈದಿದ್ದೆ. ನೀವು ಗ್ಯಾಮ್ಲರ್ಗಳನ್ನೆಲ್ಲ ಕರ್ಕೊಂಡ್ಬಂದು ಎಲೆಕ್ಷನ್ ನಿಲ್ಸಿದಿ ನಿಲ್ಲಿಸ್ತಿದ್ದೀರಾ ಅಂತೆಲ್ಲ ಬೈದಿದ್ದೆ. ಸರಿ, ಅದಾದ್ಮೇಲೆ ನಮಗೂ ಅವ್ರಿಗೂ ಮನಸ್ತಾಪ ಆಯ್ತು, ಮುಗಿದೋಯ್ತು, ಎಲೆಕ್ಷನ್ ಮುಗೀತು, ಎಲ್ರೂ ಗೆದ್ರಪ್ಪ. ಅದೇನ್ ಒಳ್ಳೆಯವರು ಕೆಟ್ಟವರು ಜನ ಅದ್ ಹೆಂಗ್ ಹೆಂಗ್ ಓಟ್ ಹಾಕ್ತಿದಾರೋ ನನಗಂತೂ ಅರ್ಥ ಆಯ್ತಾ ಇಲ್ಲ. ಒಟ್ಟಲ್ಲಿ ಓಟ್ ಹಾಕಿದ್ರು, ಯಾರ್ಯಾರನ್ ಬೇಕು ಹಂಗ ಗೆಲ್ಲಿಸ್ಕೊಂಡ್ರು, ಸರ್ಕಾರ ಆಯ್ತು, ಮಂತ್ರಿಗಳು ಆದ್ರು ಚಲುವರಾಯ ಸ್ವಾಮಿ. ಚಲುವರಾಯ ಸ್ವಾಮಿ ಅವರು ಮಂತ್ರಿಗಳಾದ ಬೆಳಿಗ್ಗೆಗೆನೆ ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡ್ಬಿಟ್ಟು, ಆ, ಇದುವರೆಗೆ ಆಗಿದ್ದಾಯ್ತು ಡಾಕ್ಟ್ರೇ, ಇನ್ ಮುಂದೆ ಎಲ್ಲ ಅನ್ಯೋನ್ಯವಾಗಿರೋಣ, ಮಾಡೋಣ, ಈಗ ಮಂತ್ರಿಯಾಗಿ ಆಯ್ಕೆ ಮಾಡಿದಾರೆ ನನ್ನನ್ನ, ದಯವಿಟ್ಟು ಕೋಆಪರೇಷನ್ ಇರ್ಲಿ ನಿಮ್ದು.
ನನಗೆ ಒಂದು ಕ್ಷಣಕ್ಕೆ, ಅದು ಏಳುವರೆಗೆ ಕಾಲ್ ಮಾಡಿದ್ದಾರೆ, ಒಂದು ಕ್ಷಣಕ್ಕೆ ನನಗೆ ಶಾಕು ಮತ್ತೆ ಆಶ್ಚರ್ಯ. ಹೌದಾ, ಇಷ್ಟೊಂದು ಒಳ್ಳೆತನ ಇದೆಯಾ ಮನುಷ್ಯನಲ್ಲಿ? ಗೆದ್ದು ಮಂತ್ರಿ ಆದ್ಮೇಲೆ ನನಗೆ ಫೋನ್ ಮಾಡಿ ಹೇಳೋ ಅವಶ್ಯಕತೆ ಆಯ್ತಾ? ಫೋನ್ ಮಾಡಿ ಹೇಳ್ತಿದ್ದಾರೆ ಅಂದ್ರೆ ಈಗ ನಾನೇ ಏನಾದ್ರೂ ಹಠಕ್ ಬಿದ್ಬಿಟ್ಟು ಸಣ್ಣವನಾಗ್ಬಿಟ್ನಾ? ಎಗೈನ್ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಮಂತ್ರಿಗಳು ಹೀಗೆ ಅಂತ ನನ್ನ ಜೊತೆ ಮಾತಾಡಿ ದೊಡ್ಡವರಾದ್ರು, ಹಠಕ್ ಬಿದ್ದು ನಾನು ಚಿಕ್ಕವನಾದೆ ಅಂತ ನನ್ನನ್ನೇ ಗೇಲಿ ಮಾಡ್ಕೊಂಡು ಬರ್ಕೊಂಡೆ ನಾನು, ನನ್ನನ್ನೇ ಗೇಲಿ ಮಾಡ್ಕೊಂಡೆ. ಅದಾದ್ಮೇಲೆ ನಾನು ಅವ್ರನ್ನ ಭೇಟಿ ಮಾಡಿದಾಗ ಮಾತಾಡಿದೆ, ಯಾವುದೋ ಒಂದ್ ಎರಡು ಮೂರು ಇಶ್ಯೂಸ್ ಹೋಗಿದ್ದೆ, ಅವೆಲ್ಲದನ್ನು ಅಡ್ರೆಸ್ ಮಾಡಿದ್ರು, ಮಾತಾಡಿದ್ರು, ಆಯ್ತು. ಇದೆಲ್ಲ ಆದ್ಮೇಲೆ ಪುನಃ ಇನ್ನೊಂದ್ ಸಾರಿಗೆ ಎಂ ಪಿ ವಿಚಾರಕ್ಕೆ ಅಂತ ಮಾತಾಡಿದಾಗ ಬಹುಶಃ ನಿಮಗೆ ಗೊತ್ತಿದೆ, ನಾಲ್ಕೈದು ಸಾರಿ ಅವ್ರ ಬಾಯಲ್ಲೂ ನನ್ನ ಹೆಸರನ್ನು ಹೇಳಿದ್ದಾರೆ, ಮೊದಲನೇ ಹೆಸರಾಗೂ ನನ್ನ ಹೆಸರು ತಗೊಂಡು ಮಾತಾಡಿದ್ದಾರೆ. ಆಯ್ತು, ಟಿಕೆಟ್ ಕೊಡ್ಲೇಬೇಕು ಅನ್ನೋದಾದ್ರೆ ಮಾನದಂಡ ಯಾವುದು ಅನ್ನೋ ವಿಚಾರ ಬಂತು. ಟಿಕೆಟ್ ಟಿಕೆಟ್ ಕೊಡುವಾಗ ಮಾನದಂಡ ಅಂತ ಬಂದ್ರೆ ದುಡ್ಡೇ ಮಾನದಂಡ ಅಂತ ಅನ್ನುವಂಥದ್ದು ಈಗ ಮನವರಿಕೆ ಆಗ್ತಿದೆ. ಜನಗಳಾಗ್ಲಿ, ವಿಷಯ ಆಗ್ಲಿ, ಪರಿಚಯ ಆಗ್ಲಿ, ಸಂಬಂಧಗಳಾಗ್ಲಿ, ಜನಭವಣಿಕೆ ಆಗ್ಲಿ, ಮುಂದಿನ ಕಾಳಜಿ ಆಗ್ಲಿ, ದೂರದರ್ಶಿತ್ವ ಇರುವಂತಹ ವಿಚಾರಗಳಾಗ್ಲಿ, ಅಥವಾ ಈತನಿಗೆ ಅವಕಾಶ ಕೊಟ್ರೆ ಗೆಲ್ಲಬಲ್ಲನ ಇಲ್ವಾ ಅಂತ ಅನ್ನುವಂಥ ಯೋಚನೆಗಳಾಗ್ಲಿ ಯಾವುದೂ ಇಲ್ಲ. ನಾವು ಆರು ಜನ ಏಳು ಜನ ಎಂ ಎಲ್ ಎಗಳಿದ್ದೀವಿ, ನಮ್ಮ ಹತ್ರ ದುಡ್ಡಿರೋ ಕ್ಯಾಂಡಿಡೇಟ್ ಇದ್ದಾರೆ, ನಾವು ಗೆದ್ದೇ ಗೆಲ್ತೀವಿ. ಇದೇ ವಿಚಾರದಲ್ಲೇನೆ ನಾವು ಎಂಟು ಜನ ಎಂ ಎಲ್ ಎಗಳಿದ್ದೀವಿ, ಮೂರು ಜನ ಎಂ ಎಲ್ ಸಿಗಳಿದ್ದಾರೆ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಮಗನ್ನ ನನ್ನ ಜಿಲ್ಲೆ ಜನ ಜೊತೆಗೆ ನನ್ನನ್ನು ಪ್ರೀತಿಸೋ ಜನ ವಿಶೇಷವಾಗಿದ್ದಾರೆ ಮಂಡ್ಯ ಜಿಲ್ಲೆಯಲ್ಲಿ. ಹಿಂಗಿದ್ಮೇಲೆ ನನ್ನ ಮಗ ಗೆಲ್ದೆ ಯಾರು ಗೆಲ್ತಾರೆ ಅಂತ ಕುಮಾರಸ್ವಾಮಿ ಅವರು ಯೋಚನೆ ಮಾಡಿದ್ರ. ಅವ್ರು ಅನ್ಕೊಂಡಿದ್ದಷ್ಟು ಸತ್ಯ. ಅದಷ್ಟನ್ನು ನೀವು ಈಗ ಯೋಚನೆ ಮಾಡಿದ್ರೆ ಕುಮಾರಸ್ವಾಮಿ ಎಷ್ಟು ಜನಾನುರಾಗಿ ನೀವಲ್ಲ, ಕ್ಯಾಂಡಿಡೇಟ್ ಆಗಿರೋ ಚೀಫ್ ಮಿನಿಸ್ಟರ್ ಮಗ ಅಲ್ಲ, ಅವ್ರ ಎಂಟು ಗೆದ್ದಿದ್ರು ನೀವು ಏಳು ಗೆದ್ದಿದ್ದೀರಿ. ಈಗಲೂ ನೀವು ಅದೇ ಜಿದ್ದಕ್ಕೆ ಬಿದ್ದು ನೀವು ಚುನಾವಣೆ ಮಾಡ್ತೀನಿ ಅಂತ ಹೊರಟ್ರೆ ಈ ಜಿಲ್ಲೆ ಜನ ಅಷ್ಟು ಸುಲಭಕ್ಕೆ ಇಂಥ ವಿಷಯಗಳಲ್ಲಿ ಬಗ್ಗೋ ಮಕ್ಕಳಲ್ಲ, ಯಾರನ್ನು ಬಿಟ್ಟಿಲ್ಲ ಇವರು. ಸಾಹುಕಾರ್ ಚೆನ್ನಯ್ಯ ಮುಖ್ಯಮಂತ್ರಿಗಳಾಗೋಗ್ತಾರೆ ಅಂತ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸಿದಾಗ ಸಾಹುಕಾರ್ ಚೆನ್ನಯ್ಯನವರು ಮತ್ತೆ ನಿಜಲಿಂಗಪ್ಪನವ್ರ ಮಧ್ಯೆ ಜಗಳ ಆಗ್ತಿರತ್ತೆ. ಅಂದ್ರೆ ಹೇಗೆ ಇದು ಏನೋ ಒಕ್ಕಲಿಗ ಲಿಂಗಾಯತರು ಲಾಬಿ, ಹಳೆ ಮೈಸೂರು ಮತ್ತೆ ಉತ್ತರ ಕರ್ನಾಟಕದ ಲಾಬಿ. ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸಿದಾಗ ಈ ಜಿಲ್ಲೆ ಜನ ಯಾವ ಮುಖ್ಯಮಂತ್ರಿ ಆಯ್ತಾನೋ ಬಿಡ್ತಾನೋ, ಸಾಹುಕಾರ್ ಚೆನ್ನಯ್ಯ ಮೈಸೂರಿನವರು, ಈ ಬೊಮ್ಮೇಗೌಡರು ಗಾಂಧಾಳವರು ಇಲ್ಲೇ ಇರೋರು ಅಂತ ಬೊಮ್ಮೇಗೌಡರು ಗೆಲ್ಲಿಸಿ ಸಾಹುಕಾರ್ ಚೆನ್ನಯ್ಯನ ಸೋಲಿಸ್ತಾರೆ. ಇದು ಇತಿಹಾಸ, ಇದು ಈ ಜಿಲ್ಲೆ ಇತಿಹಾಸ. ಎಲ್ಲ ಇಡೀ ಜಿಲ್ಲೆ ಪೂರ್ ಇಡೀ ರಾಜ್ಯ ಪೂರ್ತಿ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಒಂದ್ಸಾರಿ ಮಂಡ್ಯದಲ್ಲಿ ಮಾತ್ರ ಶಂಕರೇಗೌಡರನ್ನು ಗೆಲ್ಲಿಸ್ತಾರೆ, ಒಂದು ಕಾಲ್ ಲಕ್ಷ ಓಟಲ್ಲಿ ಶಂಕರೇಗೌಡರನ್ನು ಗೆಲ್ಲಿಸ್ತಾರೆ. ಎಸ್ ಎಂ ಕೃಷ್ಣ ಆ ಸಾರಿ ಗೆದ್ದಿದ್ರೆ number two cabinet minister in central government. S M Krishna ಅವರನ್ನ ಒಂದು ಕಾಲು ಲಕ್ಷ ಓಟಲ್ಲಿ ಸೋಲಿಸ್ತಾರೆ. ಸೊ ಈ ಜನ ಕಳೆದ ಸಾರಿ ಕುಮಾರಸ್ವಾಮಿ ಅವ್ರ ಬಗ್ಗೆ ಅಷ್ಟು ಹುಚ್ಚು ಅಭಿಮಾನ ಇರೋ ಜನ ಕೂಡ ಸೇರ್ಕೊಂಡು ಕೂಡ ಕಳೆದ ಎಂ ಪಿ ಎಲೆಕ್ಷನ್ ಅಲ್ಲಿ ನಮ್ಮ ಜಿಲ್ಲೆಯ ನಿರ್ಧಾರಕ್ಕೆ ವ್ಯತಿರಿಕ್ತವಾದದ್ದು ಇದು ಅನ್ನುವಂಥದ್ದು ಕಂಡು ಬರ್ತಿದ್ದಂಗೆನೆ ಅವ್ರು ತಗೊಂಡ ತೀರ್ಮಾನ, ಯಾರೋ ಒಬ್ಬ ಭಾಷಣ ಬಿದ್ದ ಕ್ಷಣಕ್ಕೆ, ಯಾರೋ ಒಬ್ಬ ಬೀದಿಲಿ ಪಾದಯಾತ್ರೆ ಮಾಡಿದ ಕ್ಷಣಕ್ಕೆ ಆಗೋಗ್ಬಿಡ್ತು ಅನ್ನೋ ಭ್ರಮೆ ಅಂತೂ ಇರಬಾರ್ದು. ಜನಗಳಲ್ಲಿ ಅದು ಹಳ್ಳಿ ಹಳ್ಳಿಗಳಲ್ಲಿ ಅದು ಪರ್ಕ್ಯುಲೇಟ್ ಆಯ್ತು. ಅದರ ಪರಿಣಾಮ ಏನಾಯ್ತು? ಕಳೆದ ಸಾರಿ ಚುನಾವಣೆ ಆಯ್ತು. ನೀವು ಇತಿಹಾಸದಿಂದ ಪಾಠ ಕಲೀಲಿಲ್ಲ ಅನ್ನೋದಾದ್ರೆ ನೀವು ಇತಿಹಾಸ ಸೃಷ್ಟಿ ಮಾಡಕ್ ಸಾಧ್ಯ ಆಗದೇ ಇಲ್ಲ. ನೀವು ಇತಿಹಾಸದಿಂದ ಪಾಠ ಕಲಿತಾ ಇಲ್ಲ. ಇತಿಹಾಸ ಅಂದ್ರೆ ಎಷ್ಟು? ಬರೀ ಐದು ವರ್ಷದ ಹಿಂದಿನ ಇತಿಹಾಸ. ನೀವು ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗದಿಂದ ಕಲೀರಿ ಅಂತ ಹೇಳ್ತಾ ಇಲ್ಲ. ಐದೇ ಐದು ವರ್ಷದ ಹಿಂದಿನ ಘಟನೆಯಿಂದ ನೀವು ಪಾಠ ಕಲಿದೆ ಪುನಃ ಈ ಈ ಕೆಲಸ ಮಾಡೋದಕ್ಕೆ ಬಂದಿದ್ದೀರಿ ಅಂದ್ರೆ, I am not here to blame the candidate of Congress. ನಾನು ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೋ ಅವ್ರನ್ನ ದೂರೋದಕ್ಕೆ ನಾನು ರೆಡಿ ಇಲ್ಲ. ನನ್ನ ಹತ್ರ ದುಡ್ಡಿದೆ, ನಾನು ಇಷ್ಟು ದುಡ್ಡು ಕೊಡಕ್ ರೆಡಿ ಇದ್ದೀನಿ, ನೀನ್ ಟಿಕೆಟ್ ಕೊಡ್ತೀಯಾ ಅಂತ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಮಗ ತಗೋಬಾ ದುಡ್ಡು, ಹಂಗಾರೆ ನಾನು ಕೊಡ್ತೀನಿ, ನಾನು ಉಳಿದವ್ರಿಗೆಲ್ಲ ಹೇಳ್ಕತ್ತೀನಿ ಕೊಡ್ತೀನಿ ಬಾ ಅಂತಾನಲ್ವಾ, ಅವ್ರ ಬಗ್ಗೆಗೆ ನಾವು ಯೋಚನೆ ಮಾಡ್ಬೇಕು. ಅಂಥವ್ರ ಕೈಯಲ್ಲಿ ಈ ಜಿಲ್ಲೆ ಸೇರಿದೆ. ನಾವ್ ಯಾರಿಗೋಸ್ಕರ ಅಂತ ಅಂದ್ಬಿಟ್ಟು ನಾವ್ ಈ ಕೆಲಸ ಮಾಡ್ತೀವಿ ಯೋಚನೆ ಮಾಡ್ಬೇಕು. ಸಿದ್ದರಾಮಯ್ಯನವ್ರಿಗೆ ನಿಮ್ಗೆ ಕೊಟ್ಟಿದ್ದೀನಿ ಅದು ಪತ್ರ, ಆ ಡೇಟು ಉದ್ದೇಶಪೂರ್ವಕವಾಗಿ ಅದು ಹಾಕಿದ್ದೀನಿ. ಅದು ಚಿಂತ.